22ನೇ ತಾರೀಕಿಗೆ ಮಧ್ಯಾಹ್ನ 2:50ಕ್ಕೆ ನಾವು ಜಗಳಾಡಿದ್ವಿ ರೀ. 3 ಗಂಟೆಗೆ ಹೋಗಿ ಅವ್ನು ಸರ್ ಮುಂದೆ ಸರ್ ಬಂದ 3:10ಕ್ಕೆ ಹೊಡೆದ್ರಿ. ಹೊಡಿ ಮಟ್ಟ ಹೊಡೆದ ಕಾಸ ಈ ಒಂದು ಕೈ ತೊಗೊಂಡು ಹಿಂಗೆ ಲಟ್ ಅನ್ಸಿರಿ. ನಾ ಚೀರಿದ ಗುಲ್ಲೆ ತೊಗೊಂಡು ಗೀಚಿರಿ. ನನಗೆ ಕಣ್ಣಿಗೆ ಕತ್ಲು ಬರ್ಲೋಕ ರೀ. ನಾ ಅವಾಗ ಅವರ ದವಾಖಾನೆ ಹೋಗಿ ಹೊಲಿಗೆ ಹಾಕ್ಸ್ಕೊಂಬಂದಿದ್ರಿ. ಮತ್ತು 3 ದಿನ ನಾನು ರೂಮ್ದಾಗ ಇಟ್ಟಿರಿ. ನಿಮ್ಮ ಮನ್ಯಾಗ ಯಾರಿಗೆ ಹೇಳಕ್ಕೆ ಹೋಗ್ಬೇಡ, ನಿಮ್ಮ ಮನ್ಯಾಗ ಇಲ್ಲಿ ಬಂದು ಜಗಳ ತೆಗಿತಾರೋ ಅದು ಮಾಡ್ತಾರೋ ಅಂತ ಹೇಳಿದ್ರಿ. ನಾ ಮಾತಿಗೆ 3 ದಿನ ಬುಧವಾರ ಆಗಿದ್ರಿ. ಬುಧವಾರ, ಗುರುವಾರ, ಶುಕ್ರವಾರ 3 ದಿನ ರೂಮ್ನಾಗಿದ್ರಿ. ಶನಿವಾರ ಅಲ್ಲೊಬ್ರು ಪಾಲಕರು ಅವ್ರ ಮಗನ ನೋಡಕ್ಕೆ ಬಂದಾರ ಕಡೆಯಿಂದ ನಾನು ನಂಗೆ ಒಂದು ಫೋನ್ ಹಚ್ಚಿಸ್ಕೊಡ್ಲಿ ಅಂದಾಗ ಅವ ನನ್ನ ನಂಬರ್ ತೊಗೊಂಡೋಗಿ ಆ ರವಾನ್ ಕಡೆ ಕೊಟ್ಟಿದ್ರಿ. ಆ ರವಾರ ನಿಮ್ಮ ಮಗಗೆ ಹೊಲಿಗೆ ಬಿದ್ದಾವು, ಬಂದು ಕರ್ಕೊಂಡು ಹೋಗ್ರಿ ಅಂದ್ರಿ. ಆ ಮಾತಿಗೆ ನಮ್ಮ ಅಪ್ಪಾರ ನಮ್ಮವ್ರು ಬಂದ ನನ್ನ ಕರ್ಕೊಂಡು ಇದನ್ನ ಕೇಳಕ್ಕೆ ಹೋದ್ರಿ ರೀ. ಅವ್ರು ಅಲ್ಲಿ ಇದು ಬೇದ ಕಾಸ ಏನು ಕಿತ್ಕೋದ್ರಿ ಕಿತ್ಕೋರಿ, ನಮ್ದು ಇದೇನು ಅಂಬೇಡ್ಕರ್ ಶಾಲೆ ಐತಿ, ನೀವು ಏನು ಕಿತ್ಕೋಕಾಗಲ್ಲ ಅಂತೇಳಿ ಜಕಬ್ ಸಾಬ್ರ ನಮ್ಗೆ ಟೇಬಲ್ ಬಡಿದು ಚಿಟ್ಕಿ ಹೊಡಿದು ಮಾಡಿದ್ರಿ. ಆ ಮಾತಿಗೆ ನಾವು ಇಲ್ಲಿ ಬಂದು ಕಾಸ ಇದು ಮಾಡಿದ್ರಿ. ಅವ್ನ ಜಾತಿ ಹತ್ತಿ ಹಿಂಗೆ ಬ್ಯಾಡ ಸೋಲ ಮಗನ ST ಕಾಸ್ಟ್ನಿಂದ ಹಿಂಗೆ ಅಂತೇಳಿ ಜಾತಿ ಹತ್ತಿ ಭಾಳ ಮಾತಾಡ್ತಿದ್ ಸರ್ ಅವ್ನು.
ಯಾರು ಅವ್ರು ಹೊಡೆದಾರ? ಯಾರು?
ಸಾಯಿ ಪ್ರಸಾದ್ ಅಂತ ಸರ್, PT sir ಅದಾರ.
ಏನದಾರ ಅವರಲ್ಲಿ? ಹ್ಞೂ.
ನಮ್ಮ ಮಗಗೆ ಕೈ ನೋವು ಆದದ್ದು ನೋಡ್ಕ್ಯಾರ ಈ ಥರ ಮಾಡಬಾರ್ದ್ರಪ್ಪ, ಮತ್ತು ಹುಡುಗಗೆ ನೀವು ಎಲ್ಲರಿಗೂ ಹೇಳ್ಕೋಬೇಕು ಕೇಳ್ಕೋಬೇಕು, ಮತ್ತು ಹುಡುಗನ ಈ ಥರ ಮಾಡಿ ನಮ್ಮ ಪಾಲಕರು ಹೇಳಬೇಕು ಅಂಥೇಳಿ ನಾವು ಕೇಳಕ್ಕೆ ಹೋದ್ರು ಅವ್ರನ್ನ ರೀ. ಅವ್ರು ಆ ಮಾತಿಗೆ ಏನಂದ್ರಿ, ಇದು ಅಂಬೇಡ್ಕರ್ ಶಾಲೆ, ನೀವು ಯಾರು ಏನು ಮಾಡ್ರಿ ಏನು ಕಿತ್ಕೋಕಾಗಂಗಿಲ್ಲ, ಮತ್ತು ನಿಮ್ಮ ಕಾಸ್ಟಿನವ್ರು ನಾವು ಇಲ್ಲಿ ಇಟ್ಕೊಂಡು ಇಟ್ಕೊಂಗಿಲ್ಲ, ನೀವು ಹೆಂಗೋ ತೆಪ್ಪಿಲ್ಲಿ ಇಟ್ಟು ಹೋಗಿರಿ ನಾವು ಇಟ್ಕೊಂಡೆವು, ಇದು ಅಂಬೇಡ್ಕರ್ ಶಾಲೆ, ಈ ಶಾಲೆ ಒಳಗೆ ನಿಮ್ಗೇನು ಕಿತ್ಕೋಕಾಗಂಗಿಲ್ಲ, ನೀವು ಏನು ಮಾಡೋದಿದ್ರು ಏನು ಮಾಡ್ಕೋತೀರಿ ಮಾಡ್ಕೋಗ್ರಿ ಅಂತೇಳಿ ಅಂದ್ರೆ ಅವರ
ಯಾರಂದ್ರು? ಇಲ್ಲ ಸರ್, ಮಾತಾಡಿ.
ಹೆಡ್ ಮಾಸ್ತರ್ ರೀ ಜಕಪ್ಪನವ್ರು ರೀ, ಜಕಪ್ಪನವ್ರು ಅಂದ್ರೆ ರೀ.
ಹಾಂ.
ಅವ್ರ ಮಗ ಆದರು ಏನಂದ್ರೆ ಅವತ್ತು ರಾತ್ರಿ ರೀ ಯಾರು ಏನು ಮಾಡೋಕ್ಕಾಗೋದಿಲ್ಲ ಹೋಗ್ರಿ ನೀವು ಅಂತ ಅಂದ ಕೂಡಲೇ ಅಂದ್ರೆ ಆ ಪ್ರಕಾರ ನಾವೇನು ಮಾಡಿದ್ವಿ ರೀ, ಅಲ್ಲಿಂದ ಬಿಟ್ಟು ಬಂದ್ರಿ.
ಹ್ಞೂ ಹ್ಞೂ ಹ್ಞೂ
ಬಿಟ್ಟು ಬಂದು ಕ್ಯಾರ್ರಿ ಇದಕ್ಕೆ ಹೋದ್ರಿ ಸ್ಟೇಷನ್ಗೆ ರೀ.
ಹ್ಞೂ
ಸ್ಟೇಷನ್ಗೆ ಹೋಗಿ ಸ್ಟೇಷನ್ದಾಗ ಅವ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರಿ. ಅವರು ದೌಡ್ ತಗೋದಾರ್ರಿ. ಅವ್ರು ತಗೋದಾಗ ಅಂದ್ರೆ ಮತ್ತೆ ನಾವು ಇಂಪುಲೇಷನ್ ಹಚ್ಕ್ಯಾರ್ರಿ, ನಮ್ಮ ಹುಡುಗ ನ್ಯಾಯ ಆಗೈತಿ, ನಮ್ಗೆ ನ್ಯಾಯ ಕೊಡ್ರಿ, ನಿಮಗೆ ಆಗಲಿಲ್ಲ ಅಂದ್ರೆ ನಮ್ಮ ಮುಂದೆ ಹೋಗ್ತೀವಿ ಅಂತ ಕ್ಯಾರ ಅಂತಂದ್ರೆ ಅವ್ರು ನಿನ್ನೆ FIR ಮಾಡ್ಯಾರ್ರಿ. ಆ ಪ್ರಕಾರ ನಾವು ಇಲ್ಲಿ ಇದು ಮಾಡಿಸೋದು.
ಹ್ಞೂ ಹ್ಞೂ. ಏನು ಭಾಳ ಪೆಟ್ಟಾಗೈತೇನ್ರಿ ಹುಡುಗ?
ಹೌದು ರೀ, ಹುಡುಗ 9 ಹೊಲಿಗೆ ಬಿದ್ದವ್ರಿ.
ಹ್ಞೂ
ಇಂದಿಲ್ಲ ನಾಳೆ ಹುಡುಗ ಪ್ಯಾಚರ್ ಆಗಿಬಿಟ್ರ ನಮ್ಗೆ.
ಹ್ಞೂ.
ನಾಳೆ ನಮ್ಮ ಹುಡುಗನ ಭವಿಷ್ಯ ಏನು ಗೊತ್ತೈತ್ರಿ?
ಹಾಂ.